ಹರಿ ಓಂ. ನಮಸ್ಕಾರ ವೀಕ್ಷಕರೇ, jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ನಾವು ಈ ದಿನ ಒಂದು ರಂಗೋಲಿಯನ್ನು ನೋಡೋಣ. ಮತ್ತು ಏನಪ್ಪ ಅಂದ್ರೆ ಮಾರ್ಗಶಿರ ಮಾಸ ಆಯಿತು, ಇನ್ನು ಪುಷ್ಯ ಮಾಸ ಪ್ರಾರಂಭ ಆಗುತ್ತೆ. ನಿನ್ನೆ ಅಮಾವಾಸ್ಯೆ ಆಯ್ತಲ್ಲ, ಇವತ್ತಿಂದ ಪುಷ್ಯ ಮಾಸ ಪ್ರಾರಂಭ. ಪುಷ್ಯ ಮಾಸದ ದ್ವಾದಶಿ ದಿನದಿಂದ ಪ್ರಾರಂಭ ಮಾಡುವಂಥ ಒಂದು ರಂಗೋಲಿ ನೋಡ್ರಿ. ಈ ರಂಗೋಲಿ shimshumara rangoli ಅಂತ ಹೇಳ್ತಾರೆ. ಒಂದು ತಿಂಗಳು ಪ್ರತಿನಿತ್ಯ ಕೂಡ ಈ ರಂಗೋಲಿಯನ್ನು ಹಾಕಬೇಕು. ಯಾಕೆ ಅನ್ನೋದನ್ನು ಹೇಳ್ತೀನಿ ನೋಡ್ರಿ. ಹಿಂದಿನ ಕಾಲದೊಳಗೆ ನಿಮಗೆ ಗೊತ್ತಿರ್ಬೋದು, ಈಗ ಆರ್ ಸಿ ಸಿ ಬಿಲ್ಡಿಂಗ್ ಎಲ್ಲ ಬಂದಾವ. ಹಿಂದಿನ ಕಾಲದೊಳಗೆ ಹಂಚಿನ ಮನೆ ಇರ್ತಿತ್ತು. ಮತ್ತು ಈಗ ಮೇಲ್ಮುದ್ದೆ ಅಂತ ಹಾಕೋರು, ಮಣ್ಣೆಲ್ಲ ಹಾಕಿ ಆ ಬೇವಿನ ತಪ್ಪಲ ಮತ್ತು ಕಟ್ಟಿಗೆ ಎಲ್ಲ ಹಾಕಿ ಮೇಲ್ಮುದ್ದೆ ಅಂತ ಹಾಕಿ ಮುದ್ದೆ ಮಣ್ಣಿನ ಮನೆ ಅಂತ ಇರ್ತಿದ್ವು. ಮತ್ತು ಹಂಚಿನ ಮನೆ ಇರ್ತಿದ್ವು. ಈ ಥರ ಎಲ್ಲ ಮನೆ ಇರ್ತಿದ್ವಲ್ಲ. ಆವಾಗ ಏನಂದ್ರೆ ಚೋಳು ಮತ್ತು ಜರಿ ಈ ಥರ ಜಾಸ್ತಿ ಇರ್ತಿದ್ವು. ಆಮೇಲೆ ಯಾವುದೋ ಒಂದು ರೂಪದೊಳಗೆ ನಾ ಅದು ದೇ ವಿಷ ಏನು ಅನ್ನೋದು ನಮ್ಮ ದೇಹದೊಳಗೆ ಹೋಗ್ತಾಯಿತ್ತು. ಮತ್ತು ಅವಾಗೆಲ್ಲ ಕತ್ಲನ್ನು ಜಾಸ್ತಿ ಇರ್ತಿತ್ತು. ಆಮೇಲೆ ಹಲ್ಲಿ ಕೆಲವೊಂದ್ರೊಳಗೆ ಬೀಳ್ತಾಯಿತ್ತು ಪದಾರ್ಥದೊಳಗೆ, ಕೆಲವೊಂದು ಪದಾರ್ಥದೊಳಗೆ ವಿಷ ಈ ಥರ ಈಗ ಆಗೋದ್ರಿಂದ ಏನು ಮಾಡೋರು ಅಂತಂದ್ರೆ ಅವಾಗಿನ ಹಿಂದಿನ ಹಿರಿಯರಿಂದನೂ ಕೂಡ ಐತೆ ನೋಡ್ರಿ ಇದು. ಈ ಒಂದು shimshumara rangoliಯನ್ನು ಪ್ರತಿನಿತ್ಯ ಕೂಡ ಹಾಕ್ತಾಯಿದ್ರು. ಮತ್ತು ಏನಂದ್ರೆ ಅದು ಒಂದು ವಿಷದಿಂದ ಪಾರು ಮಾಡಬೇಕು ಅಂತನ ಈ ಒಂದು ರಂಗೋಲಿ ವ್ರತ ಅಂತಲೇ ಹೇಳ್ಬೋದು ಇದನ್ನು. ಪುಷ್ಯ ಪಾಡ್ಯ ದಿವಸದಿಂದ ಪ್ರಾರಂಭ ಆಗುತ್ತೆ. ಇವಾಗ ಬಿಡ್ರಿ, ಇವಾಗಿನ ಎಲ್ಲ ಪದಾರ್ಥದೊಳಗೂ ಸಹ ನಮ್ಗೆ ನೋಡ್ತೀವಿ ಯಾವುದು ಪ್ಯೂರಿಫೈರ್ ಅಂತ ಎಲ್ಲ ವಿಷ ಇರುತ್ತೆ. ಹಿಂದಿನ ದಿನಮಾನದೊಳಗೆ ಆ ಥರ ಮನೆಗಳಿರ್ತಿದ್ವು. ಮತ್ತು ಒಲೆ ಮೇಲೆ ಅಡುಗೆ ಮಾಡೋರು, ಏನು ಬೀಳ್ತಾಯಿತ್ತು ಏನು ಹೋಗ್ತಾಯಿತ್ತು ನೋಡಿದ್ರೆ ತೆಗಿತಾಯಿದ್ರು, ಇಲ್ಲ ಅಂದರೆ ಅದು ಗೊತ್ತಾಗ್ತಿರ್ಲಿಲ್ಲ. ಅದು ಗೊತ್ತಿಲ್ಲದೆ ಇರೋ ರೂಪದೊಳಗೆ ನಮ್ಗೆ ಗೊತ್ತಿಲ್ದಿರ ಹೋಗಿದ್ರೂ ಕೂಡ ಅದು ಪರಿಹಾರ ಆಗಲಿ ಹೋಗಲಿ ಅಂತಂದು ಮಾಡೋರು ನೋಡಿರಿ ಈ ಥರ. ಮತ್ತು ಈಗಿನ ಕಾಲದೊಳಗಂತೂ ಎಲ್ಲ ಪದಾರ್ಥದೊಳಗೂ ವಿಷನೇ ಇರುತ್ತೆ. ಆ ಒಂದು ವಿಷವನ್ನು ಸರಿಪಡಿಸೋಕ್ಕೋಸ್ಕರ ಈ ಒಂದು shimshumara rangoli ನೋಡಿರಿ. ಇದು ವಿಷ್ಣುವಿನ ಅವತಾರ ಅಂತಲೇ ಹೇಳ್ಬೋದು. ಇದನ್ನೇನಂತಂದ್ರೆ ಪ್ರತಿನಿತ್ಯ ಒಂದು ತಿಂಗಳು ಹಾಕಿ ಆ ನಂತರ ಮುಗಿದ ಮೇಲೆ ಒಂದು ಶಿಂಶುಮಾರ ಪ್ರತಿಮೆಯನ್ನು ದಾನವಾಗಿ ಕೊಡ್ಬೇಕು ನೋಡಿರಿ. ಇಲ್ಲಾಂದರೆ ಒಂದು ಹಿತ್ತಾಳೆ ಅಥವಾ ತಾಮ್ರದ ತಟ್ಟೆಯಲ್ಲಿ ಆ ಒಂದು ಪ್ರತಿಮೆ ಕೊಟ್ಟಿಲ್ಲ ಅಂದರೆ ಚಿತ್ರವನ್ನು ಬಿಡಿಸಿ ಆ ತಟ್ಟೆಯನ್ನು ಕೊಡುವಂಥದ್ದು ದಾನವಾಗಿ. ಈ ಥರ ನೋಡಿರಿ. ಇದನ್ನು ಯಾವ ಥರ ರಂಗೋಲಿ ಹಾಕೋದು ಅಂತ ನೋಡೋಣ. ಮತ್ತು ಏನಪ್ಪ ಇದರ ವಿಶೇಷ ಏನಂತಂದರೆ, ನಾವು ಭಯದಿಂದ ಮತ್ತು ಈ ಥರ ಒಂದು ವಿಷದಿಂದ ಇದನ್ನು ಪಾರಾಗಬೇಕು ಅಂತಂದು ಈ ಒಂದು ಪುಷ್ಯ ಮಾಸದೊಳಗೆ ಈ ಶಿಂಶುಮಾರನ ಆರಾಧನೆಯನ್ನು ಮಾಡ್ತಾರೆ ನೋಡಿರಿ. ಯಾವ ಥರ ಅಂತ ನೋಡೋಣ. ಇದರದ್ದು ಒಂದು ಫಲ ಮತ್ತು ಈ ಥರ ಇರುತ್ತೆ. ಯಾಕೆ ಹಾಕ್ತಿದ್ರು ಅನ್ನೋದನ್ನು ಕೂಡ ಹೇಳ್ತೀನಿ. ಅದು ಗೊತ್ತಾಗ್ತಿರ್ಲಿಲ್ಲ ಹಿಂದಿನ ಕಾಲದೊಳಗೆ, ಅದಕ್ಕಾಗಿಯೇ ಹಿಂದಿನ ಹಿರಿಯರು ಆ ಥರ ಮಾಡಿದರು. ಒಟ್ಟಿನಲ್ಲಿ ನಮ್ಮ ದೇಹದಲ್ಲಿನ ವಿಷ ಹೊರಗಡೆ ಹೋಗೋಕ್ಕೆ ಒಂದು ಮಾರ್ಗ ಅಂತಂದು ಕಂಡ್ಕೊಂಡಿದ್ರು. ಆ ಥರ ನೋಡಿರಿ. ಈಗ ಮೊದಲು ನಾವು ಸೂರ್ಯ, ಚಂದ್ರ, ಶಂಖ, ಚಕ್ರ ಮತ್ತು ವಿಷ್ಣು ಪಾದವನ್ನು ಹಾಕ್ತೀನಿ. ಶ್ರೀಕಾರವನ್ನು ಹಾಕಿ ಆ ನಂತರ ಈ shimshumara rangoli ಯನ್ನು ಯಾವ ಥರ ಹಾಕಬೇಕು ಅಂತ ನಾನು ತೋರಿಸ್ತೀನಿ ನೋಡಿರಿ ಈ ವಿಡಿಯೋದೊಳಗೆ. ಆಮೇಲೆ ನೀವು ಕೇಳಿರ್ಬೋದು, ಇತ್ತೀಚೆಗೆ ಬಿಸಿ ಊಟದೊಳಗೆ ಹಲ್ಲಿ ಬಿತ್ತು, ಅದು ಬಿತ್ತು, ಇದು ಬಿತ್ತು ಅಂತ ಹೇಳೇ ಹೇಳೋರು. ಅಂದರೆ ಒಟ್ಟಿನಲ್ಲಿ ದೇಹದೊಳಗೆ ನಮ್ಗೆ ಗೊತ್ತಿಲ್ದಿರ ಕೆಲವು ಸರಿ ವಿಷ ಹೋಗುತ್ತಲ್ಲ, ಊಟ ಮಾಡೋ ಪದಾರ್ಥದಿಂದ ಆಗಿರ್ಬೋದು, ಬೇರೆ ಥರ, ಅಥವಾ ಈಗ ಕಡಿತಿದ್ವು ಹಿಂದೆಲ್ಲ ಈ ಚೇಳು ಮತ್ತು ಜರಿ ಆ ಥರ ಆ ಥರ ವಿಷ ಎಲ್ಲ ನಮ್ಮ ನಮ್ಮ ದೇಹದಿಂದ ಹೊರಗೆ ಹೋಗಬೇಕು ಅಂತ ಈ ಥರ ಒಂದು ಪರಿಹಾರವನ್ನು ಹುಡುಕಿದ್ರು ನೋಡಿರಿ ಹಿಂದಿನ ಹಿರಿಯರು. ವಿಷ್ಣು ಪಾದವನ್ನು ಹಾಕ್ಕೊಂಡು ಆ ನಂತರ ನಾವು shimshumara rangoli ಯನ್ನು ಮತ್ತು ಅದರದ್ದೊಂದು ವಿವರಣೆಯನ್ನು ಹೇಳ್ತಾ ಹೋಗ್ತೀನಿ ನೋಡಿರಿ. ವಿಡಿಯೋದೊಳಗೆ ಪೂರ್ತಿ ನೋಡಿರಿ ಅಂದ್ರೆ ಗೊತ್ತಾಗುತ್ತೆ. ರಂಗೋಲಿಯನ್ನು ಹಾಕ್ತಾ ಅದರ ಒಂದು ವಿವರಣೆಯನ್ನು ಕೂಡ ಕೊಡ್ತಾ ಹೋಗ್ತೀನಿ ನೋಡಿರಿ. ಏನೇನು ಅಂತ ಅದನ್ನು ನೋಡೋಣ. ಮೊದಲು ನೋಡಿರಿ, ಈ ಥರ ರೌಂಡ್ ಸೇಫ್ ಏನು ಮಾಡ್ಕೊಳಕತ್ತೀನಲ್ಲ ಎರಡು, ಅದು ವಿಷ್ಣು ಕೂರ್ಮ ಮತ್ತು ವಾಯು ಕೂರ್ಮ ಅಂತ ಕರೀತಾರೆ. ಮೇಲಿಂದು ವಿಷ್ಣು ಕೂರ್ಮ, ಇನ್ನೊಂದು ವಾಯು ಕೂರ್ಮ. ಈ ಥರ ನೋಡಿರಿ, ಚೇಳು ಅಂತ ಅಂತೀವಿ ನೋಡಿರಿ, ಅದೇ ಥರ ವಿಷ್ಣುವಿನ ಒಂದು ಅವತಾರ ಅಂತಲೇ ಹೇಳ್ಬೋದು. ಇದಕ್ಕೂ ಕೂಡ ಒಂದು ಇನ್ನೂ ಸ್ವಲ್ಪ ಕತೆ ಐತಿ, ನಾನು ಇದ್ರೊಳಗೆ ಇಷ್ಟು ಮಾತ್ರ ಹೇಳಿದ್ದೀನಿ. ಜನರಿಗೆ ಹತ್ತಿರ ಮತ್ತು ಅದು ನಮ್ಮ ಜೀವನದೊಳಗೆ ಅಳವಡಿಸಿರುವಂಥದ್ದು. ವಿಷ್ಣು ಕೂರ್ಮ ವಾಯುಕೂರ್ಮ ಆದಮೇಲೆ ಮುಖವನ್ನು ತೆಗೆದೆ ಕೆಳಗಡೆ. ಆನಂತರ ಒಂದು ಸೂತ್ರ, ಮಧ್ಯೆ ಏನು ಲೈನ್ ಹೋಯ್ತು ನೋಡ್ರಿ, ಅದಕ್ಕೆ ಸೂತ್ರ ಅಂತ ಕರೀತಾರೆ. ಈ ಸುತ್ತ ನಾನು ಹಾಕಿರುವಂಥ ಒಂದು ರೌಂಡ್ ಸೇಫ್ ಏನೈತಲ್ಲ ಅದಕ್ಕೆ ಬ್ರಹ್ಮಾಂಡ ಅಂತ ಹೇಳುವಂಥದ್ದು. ಅದು ಬ್ರಹ್ಮಾಂಡ ಲೈನ್ ಸೂತ್ರ. ಆಮೇಲೆ ಒಳಗಡೆ ಏನು ನಾವು ಗೆರೆಗಳನ್ನು ಎಳಿತಾ ಇದ್ದೀವಿ ನೋಡ್ರಿ, ಏಳು ಗೆರೆಗಳನ್ನು ಎಳಿಬೇಕು, ಹೆಚ್ಚು ಎಳಿಬಾರ್ದು. ಏಳು ಗೆರೆಗಳು ಏನಂತಂದ್ರೆ ಲೋಕಾತಿಲೋಕ ಗೆರೆಗಳು ಅಂತ ಹೇಳ್ತಾರೆ ನೋಡ್ರಿ. ಲೋಕ ಲೋಕಗಳು ಅಂದರೆ ಏಳು ಲೋಕಗಳು. ಆ ನಂತರ ನಾಲ್ಕು ಆನೆಗಳು. ಏನು ರೌಂಡ್ ಸೇಫ್ ತೆಗಿತಾ ಇರ್ತೀನಿ ತೆಗಿತಾ ಇದ್ದೀನಲ್ಲ ಅದು ನಾಲ್ಕು ಆನೆಗಳು. ಇವಾಗ ಈ ಕಡೆ ಮೇಲೆರಡು ಕೆಳಗೆರಡು, ವಿಷ್ಣು ಕೂರ್ಮ ವಾಯುಕೂರ್ಮ ಮಧ್ಯೆ ಮತ್ತು ಮೇಲೆ ಹಾಕಿರುವಂಥದ್ದು ನಾಲ್ಕು ಆನೆಗಳು. ಬ್ರಹ್ಮಾಂಡದೊಳಗೆ ಹಾಕಿರುವಂಥದ್ದು ಏಳು ಗೆರೆಗಳು. ಆ ಏಳು ಗೆರೆಗಳೇನಪ್ಪ ಅಂದ್ರೆ ಲೋಕಾಲೋಕಗಳು. ಆ ನಂತರ ನೋಡ್ರಿ ಈಗ ಈ ಒಂದು ಚೇಳಿನ ಬಾಲ ಬರುತ್ತೆ ನೋಡ್ರಿ.
ಇಲ್ಲಿ ಇಪ್ಪತ್ತೇಳು ನಕ್ಷತ್ರಗಳ ಒಂದು ಸ್ಮರಣೆಯನ್ನು ಮಾಡ್ತಾ ನಾವು ಚುಕ್ಕೆಯನ್ನು ಇಡ್ತಾ ಹೋಗಬೇಕು. ನಕ್ಷತ್ರಗಳು ಗೊತ್ತಲ್ರಿ, ಅಶ್ವಿನಿ, ಮೃಗಶಿರ, ಶ್ರವಣ ಈ ಥರ ನಕ್ಷತ್ರಗಳಿದಾವಲ್ಲ, ಅವು ಪ್ರತಿಯೊಂದು ಮೊದಲೇದಿಂದ ಯಾವ್ಯಾವ ನಕ್ಷತ್ರ ಬರುತ್ತೆ ಅದನ್ನು ಅಂದ್ಕೊಂಡು ಇಪ್ಪತ್ತೇಳು ಚುಕ್ಕೆಗಳನ್ನು ಇಡುವಂಥದ್ದು ಇದು. ನಕ್ಷತ್ರಗಳ ಸ್ಮರಣೆ ಮಾಡ್ತಾ ಇಪ್ಪತ್ತೇಳು ಚುಕ್ಕೆಯನ್ನು ಇಡ್ತಾ ಇಡ್ತಾ ಹೋಗ್ಬೇಕು ನೋಡಿರಿ. ಇಪ್ಪತ್ತೇಳು ಆದ ನಂತರ ಮತ್ತೆ ಮೂರು ಮುಂದೆ ಚುಕ್ಕೆಗಳನ್ನು ಇಡಬೇಕು. ಆ ಮೂರು ಚುಕ್ಕೆಗಳಿಗೆ ಏನಂತ ಕರೀತಾರೆ ಅಂತಂದ್ರೆ ಧ್ರುವರಾಜರು ಅಂತ ಕರೀತಾರೆ ಆ ಮೂರು ಚುಕ್ಕೆಗಳು. ಆ ನಂತರ ಮತ್ತೆ ಸಪ್ತ ಋಷಿಗಳು, ಏಳು ಋಷಿಗಳು, ಸಪ್ತ ಋಷಿಗಳು, ಏಳು ಚುಕ್ಕೆ ಇಡ್ತಾ ಇದ್ದೀನಿ ನೋಡಿರಿ. ಇದು ಸಪ್ತ ಋಷಿಗಳು. ರಂಗೋಲಿ ಡೀಟೇಲ್ಸ್ ಇದು. ಇನ್ನೂ ಡೌಟ್ ಇದ್ದರೆ ಕಮೆಂಟ್ ಹಾಕ್ಬೋದು. ಮತ್ತು ನಾಲ್ಕು ಚುಕ್ಕೆಗಳನ್ನು ಇಡ್ತಾ ಇದ್ದೀನಿ ನೋಡಿರಿ ಈ ಕಡೆ. ಧಾತೃ ಅಂತಂದು ಕರೀತಾರೆ ಅವರಿಗೆ, ಧಾತೃ ಧಾತೃಗಳು ಅಂತ ಕರೀತಾರೆ. ಅಂದ್ರೆ ಬ್ರಹ್ಮ ವಾಯು ಧಾತೃಗಳು. ಆ ಚುಕ್ಕೆಗಳಿಗೆ ಧಾತೃಗಳಂತಾರೆ, ಬ್ರಹ್ಮವಾಯುವರವರು. ಇದಿಷ್ಟು ನೋಡಿರಿ ಈ ರಂಗೋಲಿಯ ಒಂದು ಮಾಹಿತಿ. ಮತ್ತು ಇನ್ನೊಂದು ಏನಂತಂದ್ರೆ, ಈ ಒಂದು ರಂಗೋಲಿಯನ್ನು ಹಾಕೋದು ನಮ್ಮ ಆರೋಗ್ಯಕ್ಕೋಸ್ಕರ, ಒಂದು ಉತ್ತಮ ಆರೋಗ್ಯಕ್ಕೋಸ್ಕರ ಮತ್ತು ದೇಹದಲ್ಲಿರುವಂಥ ವಿಷವನ್ನು ಹೊರಗಡೆ ಹಾಕಲು ಈ ಒಂದು ರಂಗೋಲಿಯನ್ನು ಪ್ರತಿನಿತ್ಯ ಒಂದು ತಿಂಗಳು, ಇದು ಪುಷ್ಯ ಮಾಸದ ವಿಶೇಷ ರಂಗೋಲಿ ಅಂತಲೇ ಹೇಳ್ಬೋದು. ಪುಷ್ಯ ಮಾಸದಲ್ಲಿ ಮಾತ್ರ ಹಾಕುವಂಥದ್ದು. ಮತ್ತು ನೀವು ಅಂದರೆ ಬೇರೆ ದಿನಗಳಲ್ಲಿ ನಮ್ಗೆ ಹಾಕೋಕ್ಕಾಗಲ್ಲ ಅನ್ನೋರು ಪುಷ್ಯ ಮಾಸದಲ್ಲಿ ಪ್ರತಿನಿತ್ಯ ಒಂದು ತಿಂಗಳು ಇದನ್ನು ದ್ವಾದಶಿಯಿಂದ ಹಾಕಿ ಮತ್ತು ಮುಂದಿನ ಅಮಾವಾಸ್ಯೆ ದ್ವಾದಶಿವರೆಗೂ ಇರುತ್ತೆ. ಮತ್ತು ಈ ರಂಗೋಲಿಗೆ ಅರಶಿನ ಕುಂಕುಮ ಏರಿಸಿ ಮತ್ತು ಪೂಜೆ ಮಾಡಿ ನೈವೇದ್ಯ ಕೂಡ ಮಾಡಿ ಗೆಜ್ಜೆ ವಸ್ತ್ರವನ್ನು ಏರಿಸಿ ಆರತಿ ಧೂಪ ದೀಪ ಎಲ್ಲ ಮಾಡ್ಬೋದು ನೋಡಿರಿ. ಮತ್ತು ಕೆಲವ್ರ ಮನೇಲಿ ಪ್ರತಿಮೆ ಇದ್ದರೂ ಕೂಡ ಪ್ರತಿಮೆಗೂ ಮಾಡ್ಕೋಬೋದು. ಈ ಥರ ಶಂಖ ಚಕ್ರ ಇದೆಲ್ಲ ನಾರ್ಮಲಾಗಿ ನಾನು ತೋರಿಸಿರುವಂಥದ್ದು ಹಿಂದಿನ ವಿಡಿಯೋದೊಳಗೆ. ಅದ್ರ ಜೊತೆಗೆ ಇದನ್ನು ಕೂಡ ಹಾಕಿ ತೋರಿಸ್ತಾ ಇದ್ದೀನಿ. ಬರೀ ಇದೊಂದೇ ಹಾಕೊಳ್ಳೋದಿರಲ್ಲ. ಈಗ ನಾನು ರಂಗೋಲಿ ಪೂರ್ತಿ ಅರಶಿನ ಕುಂಕುಮ ಅಕ್ಷತೆ ಎಲ್ಲ ಏರಿಸ್ತಾ ಇದ್ದೀನಿ ನೋಡಿ. ಈ ಥರ ಒಂದು ಈ ರಂಗೋಲಿಯ ಒಂದು ವಿಶೇಷ. ಇನ್ನೊಂದು ಏನು ವಿಶೇಷಪ್ಪ ಅಂದ್ರೆ, ಈ ರಂಗೋಲಿ ಹಾಕೋದ್ರಿಂದ ನರಕ ಯಾತನೆ ಅನ್ನೋದು ಇರೋದಿಲ್ಲ ಅಂತ ಹೇಳ್ತಾರೆ ನೋಡಿರಿ. ಈ ಇದರೊಳಗನ ಬ್ರಹ್ಮಾಂಡ ಮತ್ತು ಸಪ್ತ ಋಷಿಗಳು, ಧ್ರುವರಾಜ, ವಿಷ್ಣುಕೂರ್ಮ, ವಾಯುಕೂರ್ಮ ಮತ್ತು ಸೂತ್ರ, ಇದಿಷ್ಟು ಲೋಕ ಲೋಕಗಳೆಲ್ಲ ಏಳು ಲೋಕಗಳು ಇದಿಷ್ಟು ಬರುತ್ತೆ ನೋಡಿರಿ. ಇಪ್ಪತ್ತೇಳು ನಕ್ಷತ್ರಗಳು ಅದು ಎಲ್ಲ ಈ ಒಂದು ರಂಗೋಲಿಯಲ್ಲಿ ಬರ್ ಬರುತ್ತೆ ನೋಡಿರಿ ಫ್ರೆಂಡ್ಸ್. ಈ ಒಂದು ರಂಗೋಲಿ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ನೀವು ಕೂಡ ಹಾಕ್ರಿ ಪ್ರತಿನಿತ್ಯ ಒಂದು ತಿಂಗಳು. ಇದೇನಪ್ಪ ಅಂದ್ರೆ ಚೇಳಿನ ಆಕಾರದ ಒಂದು ಪರಮಾತ್ಮನ ರೂಪ ಅಂತಲೇ ಹೇಳ್ಬೋದು ನೋಡ್ರಿ ಈ ಒಂದು shimshumara rangoli.
ಶಿಂಶುಮಾರ ಏನು ನೋಡ್ರಿ, ಅರ್ಧ ದೇಹ ಪುರುಷಾಕಾರ ಮತ್ತು ಅರ್ಧ ದೇಹ ಚೇಳಿನ ಆಕೃತಿ ಇರುವಂಥದ್ದು. ಮತ್ತು ಚೇಳಿನ ಆಕಾರದ ಬಾಲ ಮೇಲಿರುತ್ತೆ, ಭಗವಂತನ ಮುಖ ಕೆಳಗೆ ಮಾಡಿರ್ತಾನೆ. ಮತ್ತು ಶಿಂಶುಮಾರ ಅಂತಂದ್ರೆ ಸಾಕ್ಷಾತ್ ಕಾಲಪುರುಷನಾದಂಥ ಶ್ರೀಮನ್ನಾರಾಯಣನ ಒಂದು ನೋಡ್ರಿ, ಈ ಶಿಂಶುಮಾರ ಅಂದ್ರೆ ನಾರಾಯಣನೇ ಆಗಿರ್ತಾನೆ. ಚೇಳು ರೂಪದಿಂದ ಏನಪ್ಪ ಅಂತಂದ್ರೆ ಈತ ಜ್ಯೋತಿರ್ಮಂಡಲದ ಅಧಿಪತಿ ಅಂತ ಹೇಳ್ಬೋದು. ನವಗ್ರಹಗಳು ಮತ್ತು ನಕ್ಷತ್ರ ಮಂಡಲ ಈತನ ಒಂದು ಅಧೀನ ಇರ್ತಾವೆ ನೋಡ್ರಿ. ಇದು ಸಾಕ್ಷಾತ್ ಒಂದು ವಿಷ್ಣುವಿನ ರೂಪ ಅಂತಲೇ ಹೇಳ್ಬೋದು. ಚೇಳಿನ ರೂಪದ ಅವತಾರ. ಮತ್ತು ಬಾಲದ ತುದಿಯೊಳಗೆ ಏನಪ್ಪ ಅಂತಂದ್ರೆ ಈತ ಧ್ರುವತಾರೆಯರಿಗೆ ಆಶ್ರಯವನ್ನು ಕೊಟ್ಟಿರುವಂಥದ್ದು. ನಾನು ತೋರಿಸಿದ್ನಲ್ಲ ಅದೇ ಥರನೇ ಹಾಕಬೇಕು ರಂಗೋಲಿ ಹಾಕೋದಾದ್ರೆ ನೀವು. ಇದು ಏನಂದ್ರೆ ನಭೋಮಂಡಲದೊಳಗೆ ಅತ್ಯಂತ ಎತ್ತರ ಮತ್ತು ಎಲ್ಲ ಗ್ರಹಗಳಿಗೂ ಕೂಡ ಈತ ಉನ್ನತ ಸ್ಥಾನದೊಳಗೆ ಇರ್ತಾನಂತಲೇ ಹೇಳ್ಬೋದು ನೋಡ್ರಿ ಫ್ರೆಂಡ್ಸ. ಈ ಒಂದು ಶಿಂಶುಮಾರ ರೂಪಿ ವಿಷಯ ಮತ್ತು ರಂಗೋಲಿ ಇಷ್ಟ ಆಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ. ಸ್ತೋತ್ರ ಕೂಡ ಇರ್ತದೆ, ಅದನ್ನು ಕೂಡ ಹೇಳ್ರಿ. ಈ ವಿಷಯ ಇಷ್ಟ ಆಗಿದ್ದರೆ ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮರಿಬೇಡ್ರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿರಿ. ಮತ್ತೆ ನಾನು ಹೊಸ ಒಂದು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.